ಪ್ರಿಯ ವೀಕ್ಷಕರೇ, KV ವಾರ್ತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಾಂಪತ್ಯ ಅಂದರೆ ಅಲ್ಲಿ ಇರಿಸು ಮುರುಸು ಇದ್ದದ್ದೇ. ಗಂಡ ಹೆಂಡತಿ ನಡುವೆ ಗಲಾಟೆ ಜಗಳಗಳು ಆಗಾಗ ನಡೆಯುತ್ತಲೇ ಇರ್ತವೆ. ಆದರೆ ಅವುಗಳನ್ನೆಲ್ಲ ಸರಿಪಡಿಸಿಕೊಂಡು ಸಂಭಾಳಿಸ್ಕೊಂಡು ಹೋದರೆ ಮಾತ್ರ ಜೀವನ ನಡೆಯುತ್ತೆ. ಇಲ್ಲ ಅಂದರೆ ವಿಚ್ಛೇದನ ಹಾದಿಯನ್ನು ಹಿಡಿತಾರೆ. ನನ್ನ ದಾರಿ ನನಗೆ, ನಿನ್ನ ದಾರಿ ನಿನಗೆ ಅಂತ ಡಿವೋರ್ಸ್ ಕೊಟ್ಕೊಂಡು ಹೋಗ್ತಾರೆ. ಇತ್ತೀಚಿನ ದಿನಗಳಂತೂ ಈ ರೀತಿಯ ಡಿವೋರ್ಸ್ ಪ್ರಕರಣಗಳನ್ನು ಸಾಕಷ್ಟು ಕೇಳ್ತಾ ಇದ್ದೇವೆ. ಅದರಲ್ಲಿಯೂ ಸ್ಟಾರ್ ನಟರು, ಜನಪ್ರಿಯ ವ್ಯಕ್ತಿಗಳು ಅಂದೆನಿಸಿಕೊಂಡವರೆಲ್ಲ ಡಿವೋರ್ಸನ್ನು ಬಹಳ ಸಲೀಸಾಗಿ ತೆಗೆದುಕೊಳ್ತಾ ಇದ್ದಾರೆ. ಪ್ರಿಯ ವೀಕ್ಷಕರೇ, ನಿಮಗೆ ಗೊತ್ತಾ, ಒಂದು ಕಾಲದಲ್ಲಿ sudeep ಅವರು ಕೂಡ ಇಂತಹ ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ರು. sudeep ಹಾಗೇನೆ ಅವರ ಪತ್ನಿ priya ಅವರು ಸಹ ಡಿವೋರ್ಸ್ಗೆ ತಾವೂ ಸಹ ಅವರು ಕೂಡ ಮುಂದಾಗಿದ್ರು. ಆದರೆ ಅದೊಂದು ನಿರ್ಧಾರದಿಂದ, ಆ ಒಂದು ಕೆಟ್ಟ ನಿರ್ಧಾರದಿಂದ ಅವರಿಬ್ಬರು ಹೊರ ಬಂದಿದ್ರು. ಆ ಬಳಿಕ ಅವರ ಜೀವನ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅನ್ನೋದನ್ನು ನೀವೇ ಈಗ ನೋಡ್ತಾ ಇದ್ದೀರಿ. ಹಾಗಿದ್ರೆ ಅಂದು sudeep ಅವರ ಬದುಕಲ್ಲಿ ಏನಾಗಿತ್ತು, ಆ ಬಳಿಕ ಆ ಕೆಟ್ಟ ನಿರ್ಧಾರದಿಂದ sudeep ಹಾಗೇನೆ priya ಇಬ್ಬರು ವಾಪಸ್ ಬಂದಿದ್ದು ಯಾಕೆ ಅನ್ನೋದನ್ನು ತಿಳಿಸ್ತೀವಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗೆಯೇ ನೀವಿನ್ನೂ ಕೂಡ KV ವಾರ್ತಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ರಿಯ ವೀಕ್ಷಕರೇ, sudeep ಹಾಗೆಯೇ priya ಅವರ ವಿವಾಹವಾಗಿದ್ದು 2001ರಲ್ಲಿ. ಸುಮಾರು 14 ವರ್ಷಗಳ ಕಾಲ ಅವರ ದಾಂಪತ್ಯದಲ್ಲಿ ಒಂದೇ ಒಂದು ಬಿರುಕು ಕಾಣಿಸಿಕೊಂಡಿರಲಿಲ್ಲ. ಆಗಾಗ ಚಿಕ್ಕ ಪುಟ್ಟ ಗಲಾಟೆಗಳು, ಗಂಡ ಹೆಂಡತಿ ಅಂದಮೇಲೆ ಇರುವಂತಹ ಸಣ್ಣ ಪುಟ್ಟ ಜಗಳಗಳು ನಡೀತಾ ಇದ್ವೇ ವಿನಃ ಅದು ವಿಚ್ಛೇದನದ ಹಂತಕ್ಕೆ ಯಾವತ್ತೂ ಕೂಡ ಹೋಗಿರಲಿಲ್ಲ. ಆದರೆ 2015ರಲ್ಲಿ ಒಂದು ಬಾರಿ ಇವರಿಬ್ಬರ ನಡುವಿನ ಕಲಹ, ಸಂಘರ್ಷ ತಾರಕಕ್ಕೆ ಹೋಗುತ್ತೆ. ಇಬ್ಬರೂ ಕೂಡ ಇನ್ನೂ ಈ ದಾಂಪತ್ಯ ಜೀವನ ಸಾಕು, ನನ್ನ ಪಾಡು ನನಗೆ, ನಿನ್ನ ಪಾಡು ನಿನಗೆ ಅಂತ ನೋಡಿಕೊಳ್ಳೋಣ ಅನ್ನೋ ನಿಟ್ಟಿನಲ್ಲಿ ಡಿವೋರ್ಸ್ಗೆ ಮುಂದಾಗ್ತಾರೆ. ಅದಕ್ಕೆ ಅರ್ಜಿಯನ್ನು ಕೂಡ ಸಲ್ಲಿಸಿರ್ತಾರೆ. ಆದರೆ ಆ ಭಗವಂತನ ಇಚ್ಛೆ ಏನನ್ನಿಸ್ತೋ ಏನೋ, ಅವರಿಗೆ ಯಾವ ಬುದ್ಧಿಯನ್ನು ದೇವರು ಕೊಟ್ಟನೋ ಏನೋ ಗೊತ್ತಿಲ್ಲ, ತಮ್ಮ ಮಗಳ ಕಾರಣಕ್ಕೆ ಮತ್ತೊಮ್ಮೆ ತಮ್ಮ ನಿರ್ಧಾರವನ್ನು ಅವರಿಬ್ಬರು ಯೋಚಿಸೋಕೆ ಶುರು ಮಾಡ್ತಾರೆ. ಪ್ರಿಯ ವೀಕ್ಷಕರೇ, ಆಗಲೇ sudeep ಹಾಗೇನೆ priya ಅವರಿಗೆ sanvi ಅನ್ನುವಂತಹ ಮಗಳು ದೊಡ್ಡೋಳಾಗಿರ್ತಾಳೆ. ಅವಳು ಕೂಡ ಒಂದು ಹಂತಕ್ಕೆ ಬಂದಿರ್ತಾಳೆ. ತನ್ನ ಮಗಳ ಮುಂದಿನ ಭವಿಷ್ಯ ಏನು, ಅವಳು ಯಾರ ಜೊತೆ ಇರಬೇಕು, ತನ್ನ ತಂದೆ ತಾಯಿ ಮಧ್ಯೆ ಏನಾಯಿತು ಅನ್ನೋ ಪ್ರಶ್ನೆಗೆ ಆಕೆ ಸಮಾಜಕ್ಕೆ ಏನು ಉತ್ತರ ಕೊಡಬೇಕು ಅನ್ನೋದು, ಹೀಗೆ ತನ್ನ ಮಗಳ ಭವಿಷ್ಯವನ್ನು ಯೋಚನೆ ಮಾಡಿದಂತಹ sudeep ಹಾಗೇನೆ priya ಅವರು ತಮ್ಮ ಡಿವೋರ್ಸ್ ನಿರ್ಧಾರದಿಂದ ವಾಪಸ್ ಬರ್ತಾರೆ. ಆ ಬಳಿಕ ಅವರ ಬದುಕು ಎಷ್ಟು ಚೆನ್ನಾಗಿ ಸಾಗ್ತಾ ಇದೆ ಅನ್ನೋದಕ್ಕೆ ಈಗ ಅವರ ಜೀವನವೇ ಸಾಕ್ಷಿಯಾಗಿದೆ. ಪ್ರಿಯ ವೀಕ್ಷಕರೇ, ಈ ಬಗ್ಗೆ ನಿಮಗೇನನ್ಸುತ್ತೆ? ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡು ಡಿವೋರ್ಸ್ ಮೊರೆ ಹೋಗುವಂತಹ ದಂಪತಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಅದರಲ್ಲೂ ಇತ್ತೀಚೆಗೆ ಕನ್ನಡ ಚಿತ್ರರಂಗ ಹಾಗೆಯೇ ಕನ್ನಡದ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಡಿವೋರ್ಸನ್ನು ಅಷ್ಟು ಸಲೀಸಾಗಿ ತೆಗೆದುಕೊಂಡು ತಮ್ಮ ಜೀವನವನ್ನು ಮತ್ತೆ ನಡೆಸ್ತಾ ಇದ್ದಾರಲ್ಲ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ KV ವಾರ್ತಾ ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ನಮಸ್ಕಾರ.